ಹಾಯ್ ಸ್ನೇಹಿತರೆ, ನಮಸ್ಕಾರ. ಇವತ್ತಿಂದು ವಿಷಯ ಏನಂತಂದರೆ ಜಾತಿ ಗಣತಿ. ಜಾತಿ ಗಣತಿ ಹೆಂಗಂತಂದರೆ, ನಾನು ಬೆಳಗಿನ ಇವತ್ತು ಟಿವಿಯಲ್ಲಿ ನೋಡಿದೆ, ಈ ಕೆಳಗಡೆ ವಿನ್ನಿಂಗ್ ಎಲೆಕ್ಷನ್ನಲ್ಲಿ ಗೆದ್ದಿರ್ತಾರಲ್ಲ ಲೀಡಲ್ಲಿ, ಆ ರೀತಿ ತೋರಿಸ್ತಾ ಇದ್ರು. ಸೊ ನಿಮ್ಮ ಮನೆಗೆ ಏನಾದರೂ ಜಾತಿ ಗಣತಿ ಮಾಡೋಕೆ ಏನಾದರೂ ಬಂದಿದ್ದರೆ, ಒಂದು ವೇಳೆ ಬಂದಿದ್ರೆ ಸರ್ ನಮ್ಮ ಮನೆಗೆ ಅಂತ ಹೇಳ್ಬಿಟ್ಟು ನನ್ನ ಫೇಸ್ಬುಕ್ಕಲ್ಲಿ ಕೆಳಗಡೆ ಕಮೆಂಟ್ ಮಾಡಿ. ಸೊ ನಮ್ಮ ಮನೆಗೇನು ಬಂದಿಲ್ಲ, ನಮ್ಮ ಸ್ನೇಹಿತರೊಬ್ಬರಿದ್ದಾರೆ ರೀ, ಪ್ರಕಾಶ್. ನೀವು ನಿಮ್ಮ ಮನೆಗೆ ಏನಾದ್ರು ಜಾತಿ ಗಣತಿ ಮಾಡಕ್ಕೆ ಬಂದಿದ್ರಾ?
ನಮ್ಮನೆಗೆ ಇಲ್ಲ ಇಲ್ಲ, ನಮ್ಮ ಮನೆಗೂ ಬಂದಿಲ್ಲ.
ಬಂದಿದ್ರಾ?
ಬಂದಿಲ್ಲ.
ಯಾವ ರೀತಿ ಮಾಡಿದ್ರು? ಇನ್ನೊಬ್ರು ಇದ್ದಾರೆ ನಮ್ಮ ಸುರೇಶ್ ಸರ್ ಅಂತ ಹೇಳ್ಬಿಟ್ಟು, ಅವ್ರ ಹತ್ರ ಮಾತಾಡೋಣ. ಒಂಚೂರು ಹತ್ರ ಬನ್ನಿ ಸರ್. ನಮಸ್ಕಾರ.
ನಮಸ್ಕಾರ.
ಇದು ನೀವು ಜಾತಿ ಗಣತಿ ಮಾಡಿದ್ರಲ್ಲ, ನಿಮ್ಮ ಮನೆಗೆ ಏನಾದ್ರು ಬಂದು ಜಾತಿ ಗಣತಿ ಏನಾದ್ರು?
ಇಲ್ಲ, ಯಾರು ಬಂದಿಲ್ಲ ನಮ್ಮ ಮನೆಗೆ.
ಮತ್ತೆ ಯಾವ ರೀತಿ ಜಾತಿ ಗಣತಿ ಮಾಡಿದ್ದಾರೆ ಅದನ್ನ ಹೇಳಿ.
ಅದು ಗೊತ್ತು, ಅದನ್ನ ಕೇಳಿ ನೋಡ್ಬೇಕು ಅವ್ರು ಸರ್ಕಾರದವ್ರನ್ನೇ ಕೇಳಬೇಕು.
ಈಗ ಜಾತಿ ಗಣತಿ ಮಾಡಿದ್ರೆ ಅನ್ನೋದಕ್ಕೆ ಏನಾದ್ರು ಡಿಜಿಟಲ್ ಮುಖಾಂತರ ಏನಾದ್ರು ಮಾಡಿದ್ರ, ಅಥವಾ ಏನಾದ್ರು ವೋಟರ್ ನಮ್ದು ವೋಟರ್ ಇದರಿಂದ ಏನಾದ್ರು ಮಾಡಿದ್ರ, ಅಥವಾ ಬೇರೆ ಏನಾದ್ರು ಈಗ ಹುಟ್ಟಿರ್ತಕ್ಕಂಥ ಮಕ್ಕಳು ಕೂಡ ಲಿಸ್ಟ್ ಬೇಕಲ್ವಾ? ಹಾಸ್ಪಿಟ್ಲಲ್ಲೆಲ್ಲ ಹೋಗ್ಬಿಟ್ಟು ಡಾಕ್ಯುಮೆಂಟ್ಸ್ ಕಲೆಕ್ಟ್ ಮಾಡ್ಬಿಟ್ಟು ಅಲ್ಲಿ ಕೂಡ ಜಾತಿ ತುಂಬ್ತಾರಲ್ಲ, ಯಾವ ಜಾತಿಯಲ್ಲಿ ಹುಟ್ಟಿದೆ, ಯಾವ ಜಾತಿಯಲ್ಲಿ ಬಂದಿದೆ ಅಂತ ಹೇಳ್ಬಿಟ್ಟು, ಆ ರೀತಿ ಏನಾದ್ರು ಮಾಡಿದ್ರ?
ಬಂದಿದೆ ಅಂತ. ಅದೇ ಅದು ಗೊತ್ತಿಲ್ಲ, ಅದ್ರ ಬಗ್ಗೆ ಇನ್ನೂ ಗೊತ್ತಿಲ್ಲ ಅದ್ರ ಬಗ್ಗೆ ಸರಿಯಾಗಿ.
ಅಲ್ಲ, ಅವ್ರು ಹೇಳ್ಬೇಕಲ್ಲ ಯಾವ ರೀತಿ ನಾವು ಮಾಡಿದ್ವಿ ಅಂತ ಹೇಳ್ಬಿಟ್ಟು.
ಅದು ಅವ್ರು ಹೇಳ್ಬೇಕು.
ಮಾನ್ಯ ಸಿದ್ದರಾಮಯ್ಯವರೇ, ಇದು ಬೋಗಸ್ ಜಾತಿ ಗಣತಿ. ನಿಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಹೇಳ್ತಾರೆ ಇದು ಸರಿ ಇಲ್ಲ ಅಂತ ಹೇಳ್ಬಿಟ್ಟು.
ಕೇಳವ್ರೆ.
ಇದರಲ್ಲಿ ನೀವು ತೋರಿಸಿರ್ತಕ್ಕಂಥದ್ದು ಏನ್ ಗೊತ್ತಾ? ಮುಸ್ಲಿಮ್ಸು ಯಾವುದು ಮುಸ್ಲಿಮ್ಸು ಜನಸಂಖ್ಯೆನ ಜಾಸ್ತಿ ಮಾಡಿ ತೋರಿಸಿದ್ರೆ ಹೊತ್ತು ಬೇರೆ ಇದರಲ್ಲಿ ಏನೂ ಇಲ್ಲ.
ಮುಸ್ಲಿಂ ಜಾಸ್ತಿ.
ಫಸ್ಟು ಜಾತಿ ಗಣತಿನ ಮೊದಲು ಹೆಂಗ್ ಮಾಡ್ತಿದ್ರು ಆ ರೀತಿ ಮಾಡೋದು ಹೇಳಿ, ಆಮೇಲೆ ಯಾವ ರೀತಿ ಮಾಡಿದಂತ ಬಿಟ್ಟು ವಿವರಣೆ ಕೊಡಿ ಫಸ್ಟು.
ಉತ್ತಮ.
ಸುಮ್ಮನೆ ನಾವು ಈ ರೀತಿ ಮಾಡಿದ್ವಿ ಅಂತ ಬಿಟ್ಟು ಜಾತಿ ಗಣತಿನ ಸುಮ್ಮನೆ ಜನಕ್ಕೆ ಹೇಳಿದ್ರೆ ಯಾರು ನಂಬಲ್ಲ. ಅದು ಬೋಗಸ್ ಜಾತಿ ಗಣತಿ ಅಂತ ಹೇಳ್ಬಿಟ್ಟು ಎಲ್ರಿಗೂ ಗೊತ್ತಾಗುತ್ತೆ. ಫಸ್ಟ್ ಜಾತಿ ಗಣತಿನ ಕ್ಲೀನಾಗಿ ಮಾಡಿಬಿಟ್ಟು ಆಮೇಲೆ ಇಂತಿಂಥ ಜಾತಿಯಲ್ಲಿ ಇಷ್ಟಿಷ್ಟು ಜನಗಳಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳಿ, ಗೊತ್ತಾಗುತ್ತೆ.
ಅಲ್ಲ, ಮುಸ್ಲಿಮ್ಸಲ್ಲೂ ನಾಲ್ಕು ಪಂಗಡ ಇದೆಯಲ್ಲ, ಅದು ಯಾವ್ಯಾವ ಪಂಗಡದಲ್ಲಿ ಎಷ್ಟೆಷ್ಟು ಕ್ಯಾಟಗರಿ ಇದೆ ಅಂತ ನೀವು ಇದು ನಮ್ದೆಲ್ಲ ಹಿಂದೂದು ಮಾಹಿತಿ ಕೊಟ್ಟಿದ್ರೆ ಹಾಗೆ ಮುಸ್ಲಿಮ್ಸ್ದು ತೋರಿಸ್ಬೇಕು ಅಂತ ನಮ್ಮ
ನೀವು ಹೇಳಿ ಸರ್. ಹಾಂ,
ಸಪ್ರೇಟ್ ಮಾಡಿ, ಸಪ್ರೇಟ್
ಅಲ್ವಾ?
ಸಪ್ರೇಟ್ ಮಾಡಿ.
ಮುಸ್ಲಿಮ್ಸ್ ಅಲ್ಲಿ ನಾಲ್ಕು ಪಂಗಡ ಇದೆ, ಬರೀ
ಸಪ್ರೇಟ್ ಆಗಿ ಮಾಡಿ.
ಹೌದು,
ಮುಸ್ಲಿಮ್ಸ್ ಎಲ್ಲ ಸೇರಿ ಬಿಟ್ಟು ಮುಸ್ಲಿಮ್ಸ್ ಅಲ್ಲಿ ಒಂದೇ ತೋರಿಸಿದ್ದಾರೆ.
ಒಂದೇ ತೋರಿಸಿದ್ದೀರ.
ನಮ್ದ್ರಲ್ಲಿ ಆದ್ರೆ ಅದರಲ್ಲಿ ಜಾತಿಗಳಲ್ಲಿ ಉಪಜಾತಿಗಳೆಲ್ಲ ಕ್ಲೀನಾಗಿ ತೆಗೆದು ವಿಂಗಡಣೆ ಮಾಡಿಬಿಟ್ಟು ಕೊಟ್ಟಿದ್ರಲ್ಲ, ಯಾವ ರೀತಿ ಕೊಟ್ಟಿದ್ರ, ಹೆಂಗ್ ಯಾವ ರೀತಿ ನಂಬೋದು ಅದ್ನ ಹೇಳಿ ಫಸ್ಟು. ಹಾಂ, ನೋಡೋಣ ಇದ್ರ ಬಗ್ಗೆ ನೆಕ್ಸ್ಟ್ ಒಂದು ವಿಡಿಯೋ ಅಪ್ಡೇಟ್ ಮಾಡ್ತೀನಿ, ಓಕೆನಾ? ಇದೆಲ್ಲ ನೀವು ನೋಡ್ತಾ ಇದ್ರಲ್ವಾ? ಹಂಗೇನಾದ್ರು ಜಾತಿ ಗಣತಿ ಬಗ್ಗೆ ನಿಮ್ಮ ಮನೆ ಹತ್ರ ಬಂದಿದ್ರೆ ನನಗೆ ಕೆಳಗಡೆ ಕಮೆಂಟ್ ಹಾಕಿ, ಓಕೆನಾ? ಜೈ ಶ್ರೀರಾಮ್.